Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks, ಆ ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಒಮ್ಮೆ ಚೆಕ್ ಮಾಡಿ. ಅದನ್ನು ಕೂಡ ನೀವು ನೋಡಿಬಿಟ್ಟು ಅದರ ಮೇಲೂ ಕೂಡ ನಿಮ್ಮ ಆಶೀರ್ವಾದ ತೋರಿಸಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ದಿನ ಸ್ನೇಹಿತರೆ, ಸುಮಾರು ಜನ ಅಕ್ಕ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಕೆಲಸ ಇಲ್ಲ ಅಂದರೆ ನಮ್ಮ ಜೀವನ ಇಲ್ಲ ಅಕ್ಕ, ನಮಗೆ ಯಾಕೋ ನಮ್ಮ ಆಸ್ತಿ ನಾವು ವಾಪಸ್ ತಗೊಳ್ಳೋದಕ್ಕಾಗ್ತಾ ಇಲ್ಲ, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ, ನಮಗೆ ಪರಿಸ್ಥಿತಿನೇ ಚೆನ್ನಾಗಿಲ್ಲ, ಯಾಕೋ ಹುಟ್ಟಿದಾಗಿನಿಂದನೂ ಒಂದೇ ಕಣ್ಣೀರು ಹಾಕ್ತಾ ಇದ್ದೀವಿ, ಯಾಕೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ, ದೇವರ ಆಶೀರ್ವಾದ ನಿಜವಾಗ್ಲೂ ನಮ್ಮ ಮೇಲೆ ಇಲ್ಲ. ಕೆಲವೊಬ್ಬರು ಎಷ್ಟೊಂದು ಅವರ ಪ್ರಾಬ್ಲಮ್ಸು ಹೇಳತೀರದಷ್ಟು ಇರುತ್ತೆ ಸ್ನೇಹಿತರೆ. ಆದರೆ ಈ ಪರಿಹಾರ ಬಂದು ನಮಗೆ ಪ್ರಕೃತಿಯಲ್ಲಿ ಯಾವಾಗ್ಲೂ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ವೈಬ್ಸ್ ಅನ್ನೋದು ನಮ್ಮ ಜೊತೆಯಲ್ಲೇ ಇರುತ್ತೆ. ಜಾಸ್ತಿ ಯಾವುದನ್ನು ನಾವು ಆಲೋಚನೆ ಮಾಡ್ತಾ ಇರ್ತೀವಿ ನೋಡಿ, ಅದೇ ನಮಗೆ ಬರೋದು. ಅದರಿಂದ ನೀವು ಕೆಟ್ಟದನ್ನು ತುಂಬ ಕಡಿಮೆ ಮಾಡಿ, ಅಂದರೆ ಯೋಚನೆ ಮಾಡೋದು. ಮನುಷ್ಯನಿಗೆ ಅಟ್ರ್ಯಾಕ್ಟಿವ್ ಅನ್ನೋದು ಯಾವಾಗಲೂ ನೆಗೆಟಿವ್ ಆಗಿಯೇ ಇರುತ್ತೆ. ಯಾಕಂದರೆ ನೆಗೆಟಿವ್ ತುಂಬ ಈಸಿಯಾಗಿ ಸಿಕ್ಬಿಡುತ್ತೆ. ಯೋಚನೆಗಳು ಸುಮ್ಮನೆ ಬರ್ತಾ ಇರುತ್ತೆ. ಯಾಕಂದರೆ ಅದಕ್ಕೇನು ನಾವು ದುಡ್ಡು ಕೊಡಬೇಕಾಗಿಲ್ಲ, ಸಮಯನ ಮಾತ್ರ ವ್ಯರ್ಥ ಮಾಡಿದ್ರೆ ಸಾಕಾಗುತ್ತೆ ಅದಕ್ಕೆ. ಅದರಿಂದ ಸುಮಾರು ಎಲ್ರಿಗೂ ಜಾಸ್ತಿ ಒಂದು ಈ ನೆಗೆಟಿವಿಟಿ ಅನ್ನೋದು ಅಟ್ರ್ಯಾಕ್ಟ್ ಮಾಡೋದ್ರಿಂದ ನಮ್ಮ ಕಷ್ಟಗಳು ಕಳೆಯೋದಿಲ್ಲ, ಈ ಜೀವನ ಪೂರ್ತಿನೂ ಕಳೆಯೋದಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಸಮಯನ ವ್ಯರ್ಥ ಮಾಡದೆ ನಮ್ಮ ಕೈಯಲ್ಲಿ ಏನಾಗುತ್ತೋ ಆ ಒಂದು ಕೆಲಸನ ನಾವು ಮಾಡ್ತಾಯಿದ್ರೆ ನಮ್ಮ ಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ. ಆ ಕಷ್ಟಗಳು ಕಡಿಮೆ ಆಗೋದಕ್ಕೆ ನಾವು ಯಾವಾಗಲೂ ಯಾವ ರೀತಿ ಥಿಂಕ್ ಮಾಡಬೇಕು, ಯಾವ ರೀತಿ ಒಂದು ಬದಲಾವಣೆಯನ್ನು ನಮ್ಮ ಜೀವನದಲ್ಲಿ ಮಾಡ್ಕೊಳ್ಬೇಕು, ಪ್ರಾಕ್ಟಿಕಲ್ಲಾಗಿ ನಾವು ಯೋಚನೆ ಮಾಡಲೇಬೇಕು ಯಾವಾಗಲೂ ಸ್ನೇಹಿತರೆ. ನಿಜಾನ ನಾವು ನಮ್ಮ ಮನಸ್ಸು ಒಪ್ಕೊಳ್ಳೋದಕ್ಕೆ ಯಾವಾಗಲೂ ರೆಡಿ ಇರೋದಿಲ್ಲ. ಯಾಕಂದರೆ ನಿಜ ಅನ್ನೋದು ಒಂದು ವಾಸ್ತವ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಅದನ್ನು ಆ್ಯಕ್ಸೆಪ್ಟ್ ಮಾಡೋದಕ್ಕೆ ಮನಸ್ಸು ತುಂಬ ವಿಶಾಲವಾಗಿ ಇರಬೇಕಾಗುತ್ತೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಏನೇ ಮಾಡಬೇಕು ಅಂದರೂ, ಈಗ ಸಾಲ ಮಾಡ್ಕೊಂಡಿದ್ದೀವಿ ಅಂದರೆ ಸಾಲ ತೀರಿಸೋದಕ್ಕೆ ನೀವು ಒಂದು ವ್ಯವಸ್ಥೆ ಮಾಡ್ಕೊಳ್ಬೇಕಾಗುತ್ತೆ. ಅದರ ಪ್ರಯತ್ನ ಯಾವ ಥರ ಇರಬೇಕು ಅಂದರೆ, ದೇವ್ರಿಗೂ ಕೂಡ ಮನಸ್ಸು ಕರಗಿಬಿಡಬೇಕು. ನಾವು ಮಾಡುವ ಪ್ರಯತ್ನದಲ್ಲಿ ಎಷ್ಟು ನಿಸ್ವಾರ್ಥವಾಗಿದೆ, ಇವ್ರಿಗೆ ಸಹಾಯ ನಾವು ಮಾಡಲೇಬೇಕು ಅಂತಂದ್ಬಿಟ್ಟು ದೇವರೇ ನಮ್ಗೆ ಆಶೀರ್ವಾದ ಮಾಡಬೇಕು. ಆ ರೀತಿ ಅಂದರೆ ನಮಗೆ ದೇವರು ಎಲ್ಲೂ ಯಾವ ಜಾಗದಲ್ಲೂ ಪ್ರತಿನಿತ್ಯ ನಾವು ಇರುವಂಥ ಜಾಗದಲ್ಲಿ ಇರೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟೆ ನಮ್ಮ ಜೊತೆ ನಮ್ಮ ಸ್ನೇಹಿತರು, ಬಂಧು ಬಳಗ, ತಂದೆ ತಾಯಿ, ಮಕ್ಕಳು ಯಾವುದೋ ಒಂದು ರೂಪದಲ್ಲಿ ಯಾರೋ ಒಂದು ರೀತಿಯಲ್ಲಿ ತೋರಿಸ್ತಾ ಇರ್ತಾರೆ. ಆ ಒಳ್ಳೆ ಪರ್ಸನ್ ಸಿಕ್ಕಿದ್ರಪ್ಪ, ದೇವ್ರ ಥರ ಬಂದರು ನಮ್ಮ ಜೀವನದಲ್ಲಿ, ಬಹಳ ಕಷ್ಟಗಳಿತ್ತು, ಅರ್ಥ ಮಾಡ್ಕೊಂಡ್ಬಿಟ್ರು, ನಾವು ಹೇಳ್ದೇನೆ ಅವರು ನಮಗೆ ಸಹಾಯ ಮಾಡಿದ್ರು ಅಂತ ಎಷ್ಟೋ ಸನ್ನಿವೇಶಗಳು ಜೀವನದಲ್ಲಿ ನಡೀತಾ ಇರುತ್ತೆ. ನಿಮಗೆ ಇದು ಅರ್ಥ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೇಚರ್ಗೆ ನಾವು ಏನು ಕೇಳ್ಕೊಳ್ಬೇಕು. ಈ ದಿನ ನಾನು ಒಂದು ಫೋಟೋನ ತೋರಿಸ್ತಾ ಇದ್ದೀನಿ. ಈ ಫೋಟೋನ ನಾವು ಒಂದು ಹತ್ತು ನಿಮಿಷ ಹಾಗೇ ನೋಡ್ತಾ ಇದ್ದರೆ ನೀವು ಏನು ಅಂದ್ಕೊಳ್ತಾ ಇರ್ತೀರ ನೋಡಿ. ಸುಮಾರು ಜನಕ್ಕೆ ಒಳ್ಳೆಯ ಒಂದು ಲೈಫನ್ನು ಲೀಡ್ ಮಾಡಬೇಕು ನಾವು, ನಮಗೆ ಒಂದು ಹೊಸದಾಗಿ ಚೆನ್ನಾಗಿರುವಂಥ ಮನೆ ಬೇಕು, ಕಾರ್ ಬೇಕು, ಒಳ್ಳೆ ವಿದ್ಯಾಭ್ಯಾಸ ಮಾಡಿರುವಂಥ, ಒಳ್ಳೆ ಗೌರ್ಮೆಂಟ್ ಕೆಲಸ ಮಾಡಿರುವಂಥ, ಕಲ್ ಕೆಲಸನ ತಗೊಂಡಿರುವಂಥ ಹುಡುಗ ನನಗೆ ಮದುವೆ ಆಗಬೇಕು ಅನ್ನುವ ಆಸೆ ಹೆಣ್ಮಕ್ಳಿಗೆ ಇರುತ್ತೆ. ಅದೇ ಥರ ಗಂಡು ಮಕ್ಳಿಗೂ ಕೂಡ ನನಗೆ ಈ ರೀತಿಯೇ ಲೈಫ್ ಪಾರ್ಟ್ನರ್ ಬರಬೇಕು, ನನ್ನ ಜೀವನ ತುಂಬ ಸುಂದರವಾಗಿರಬೇಕು, ನಾನು ಸಾಲ ಎಲ್ಲ ತೀರಿಸ್ಬಿಟ್ಟು ತುಂಬ ಚೆನ್ನಾಗಿ ಆಗಿಬಿಡ್ಬೇಕು. ಈ ರೀತಿ ಒಂದು ಕ್ಷಣ ನಾವು ಕ್ಷಣದಲ್ಲಿ ಈ ಥರ ಎಲ್ಲ ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆ ಥರ ಪಾಸಿಟಿವ್ ಆಗಿ ಅಂದುಕೊಂಡು ಇದನ್ನು ನೋಡಿ. ಹೌಲ್ ಅಂದರೆ ಗೂಬೆ ಅಂತ ಏನು ಹೇಳ್ತೀವಿ. ಈ ವಾಹನ ಬಂದು ನಾವು ಬೈಯುವಾಗ ಜಾಸ್ತಿ ಈ ಪದಗಳನ್ನ ಯೂಸ್ ಮಾಡ್ತೀವಿ. ಈ ಗೂಬೆ ಗೊತ್ತಾಗಲ್ವಾ ಅನ್ನೋ ಥರ ಎಲ್ಲ ನಾವು ಬೈತಾ ಇರ್ತೀವಿ. ಇದು ಒಂಥರ ಹಾಡು ಭಾಷೆ, ಅಂದರೆ ನಮ್ಮ ಒಂದು ನಾವು ಸ್ಥಳ ನಾವಿರುವಂಥ ಪ್ರದೇಶಗಳಲ್ಲಿ ಮಾತು ಮಾತನಾಡುವ ಒಂದು ಮಾತುಗಳು ಅಂತ ಹೇಳಬಹುದು. ಆದರೆ ಇದಕ್ಕೆ ಬಹಳ ಶಕ್ತಿ ಇದೆ. ಇದು ಗೂಬೆ ಒಂದು ಲಕ್ಷ್ಮೀ ದೇವಿಯ ವಾಹನ ಸ್ನೇಹಿತರೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಗೂಬೆಗೆ ಒಂದು ಆರೆಂಜ್ ಕಲರು ಕಣ್ಣುಗಳಿರುತ್ತೆ. ಆ ಕಣ್ಣನ್ನು ನಾವು ತುಂಬ ಹಾಗೇ ನೋಡುವಾಗ, ಆ ನೋಡುವಾಗ ಯೋಚನೆ ಯಾವ ಥರ ಇರಬೇಕು ಅಂತ ನಾನು ಹೇಳಿದೆ. ನಿಮಗೇನಾದರೂ ದಂಪತಿಗಳಿದ್ದರೆ, ಮದುವೆ ಇದು ಮಕ್ಕಳಾಗಿಲ್ಲ ಅನ್ನೋರಾದರೆ, ಮನೆ ಕಟ್ಟಬೇಕು, ಸಾಲ ತೀರಿಸ್ಬೇಕು, ಒಳ್ಳೆ ವಿದ್ಯಾಭ್ಯಾಸ, ಬೇರೆ ಕಂಟ್ರಿಗೆ ಹೋಗಬೇಕು, ನಾವು ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ನಾವು ಬರೀತಾ ಇದ್ದೀವಿ, ಒಳ್ಳೆ ರಿಸಲ್ಟ್ ಬರಬೇಕು, ಇಂಟರ್ವ್ಯೂಗೆ ಹೋಗ್ತಾ ಇದ್ದೀವಿ, ಆ ಕೆಲಸ ನಮ್ಮದಾಗಬೇಕು, ಈ ರೀತಿ ಸ್ನೇಹಿತರೆ ಅದನ್ನು ನೀವು ಏನೇ ಅಂದ್ಕೊಳ್ಳಿ, ಅಂದುಕೊಳ್ಳುವಾಗ ಪಾಸಿಟಿವ್ ಆಗಿ ಹೇಳ್ಕೊಳ್ತಾ ಇದನ್ನು ನೀವು ಒಂದು ಹತ್ತು ನಿಮಿಷ ನೋಡಿ. ನಿಮ್ಮ ಫೋನ್ ಡಿಸ್ಪ್ಲೇ ಮೇಲೂ ಕೂಡ ನೀವು ಇದನ್ನು ವಾಲ್ಪೇಪರ್ ಥರ ಕೂಡ ಹಾಕ್ಕೊಳ್ಬಹುದು. ಅದು ನಿಮ್ಮಿಷ್ಟ, ಹಾಕ್ಕೊಳ್ಳೇಬೇಕು ಅನ್ನುವ ಯಾವುದೇ ಒಂದು ರೂಲ್ ಇಲ್ಲ. ಆದರೆ ಇದನ್ನು ಹಾಕ್ಕೊಂಡಾಗ ಒಂದು ಕಾನ್ಸಂಟ್ರೇಷನ್ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಆಗುತ್ತೆ. ಸುಮಾರು ಜನಕ್ಕೆ ನಾವು ತೆಳ್ಳಗಿದ್ದೀವಿ, ದಪ್ಪ ಆಗಬೇಕು ಅನ್ನೋರಾದರೆ, ಕೆಲವೊಬ್ಬರು ದಪ್ಪ ಇದ್ದೀವಿ ಸಣ್ಣ ಆಗಬೇಕು, ಅದಕ್ಕೆ ಬೇಕಾಗಿರುವ ಒಂದು ಪ್ರಯತ್ನ ನಾವು ಪಡಬೇಕು. ಸುಮ್ಮನೆ ನಾವು ವಿಡಿಯೋನ ನೋಡ್ತಾ ಇರ್ತೀವಿ, ಅದರಲ್ಲಿ ಕೆಲವೊಂದು ನಿಯಮಗಳಿರುತ್ತೆ. ಆ ನಿಯಮಗಳನ್ನ ನಾವು ಫಾಲೋ ಮಾಡಿದ್ರೆ ನಮಗೆ ನಾವು ದಪ್ಪ ಆಗೋದು, ಸಣ್ಣ ಆಗೋದು, ಅಥವಾ ಜೀವನದಲ್ಲಿ ನಮಗೆ ಬೇಕಾಗಿರುವ ಅಗತ್ಯವಾದ ಒಂದು ಕೆಲಸ ಬೇಕು ಅನ್ನೋದಕ್ಕೆ ಅದಕ್ಕೆ ಬೇಕಾಗಿರುವಂಥ ಒಂದು ಪ್ರೀ ಪ್ರಿಪ್ರೇಷನ್ ಅಂತ ಏನು ಹೇಳ್ತೀವಿ ಅದನ್ನು ಮಾಡ್ಕೊಳ್ಬೇಕಾಗುತ್ತೆ. ಆ ಒಂದು ಕೆಲಸನ ನಾವು ಮಾಡ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ, ಆದರೆ ನಮಗೆ ರಿಸಲ್ಟ್ ಮಾತ್ರ ಬೇಕು ಅಂತ ಬಯಸುವಂಥ ಮನಸ್ಸಾಗಿರುತ್ತೆ. ಆದರೆ ಇದನ್ನು ಏನಕ್ಕೆ ಈ ಫೋಟೋ ಹೇಳ್ತಾ ಇದ್ದೀನಿ ನೋಡೋದು ಅಂದರೆ, ಒಂದು ಕಾನ್ಸಂಟ್ರೇಷನ್ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಯಾರಿಗೇ ಆಗಲಿ ಕಾನ್ಸಂಟ್ರೇಷನ್ ಅನ್ನೋದಿದ್ದರೆ ಸ್ನೇಹಿತರೆ, ಅದರಿಂದ ಬಹಳ ಕಲಿಯೋದು ನಮಗೆ ಜಾಸ್ತಿನೇ ಇರುತ್ತೆ. ಅದರಿಂದ ಕಾನ್ಸಂಟ್ರೇಷನ್ ಬೆಳೆಯೋದಕ್ಕೆ ನಮ್ಮ ನಾವು ಅಂದುಕೊಂಡಿರುವ ಕೆಲಸಗಳನ್ನ ನಿರ್ವಿಘ್ನವಾಗಿ ನೆರವೇರಿಸ್ಕೊಳ್ಳೋದಕ್ಕೆ ಶಕ್ತಿದಾಯಕವಾದ ಒಂದು ಫೋಟೋ ಅಂತ ಹೇಳ್ಬಹುದು. ಈ ಫೋಟೋವನ್ನು ನೀವು ನೋಡ್ತಾನೇ ಇರಿ. ಲಕ್ಷ್ಮೀ ದೇವಿಯ ವಾಹನ ಅಂದ್ರೇ ಲಕ್ಷ್ಮೀ ದೇವಿಯ ಕಟಾಕ್ಷ ಕೂಡ ನಮಗೆ ಸಿಗುತ್ತೆ ಸ್ನೇಹಿತರೆ. ದೇ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಕ್ತು ಅಂದರೆ ಕೇಳಿದ್ದು ಬಯಸಿದ್ದು ಎಲ್ಲ ಕೂಡ ನಮ್ಮ ಜೀವನದಲ್ಲಿ ಒಂದೊಂದೇ ಆಗ್ತಾ ಬರುತ್ತೆ. ಇದು ನಿಮಗೆ ಗೊತ್ತಿರುವಂಥದ್ದೇ. ಅದರಿಂದ ಖುಷಿಯಾಗಿ ಇದನ್ನು ಒಮ್ಮೆ ನೀವು ನೋಡಿ, ನಿಮ್ಮ ಜೀವನದಲ್ಲಿ ಹಾಗೂ ನಿಮ್ಮ ಗುರಿ ಏನು ಇರುತ್ತೆ ನೋಡಿ, ಅದರ ಮೇಲೆ ನೀವು ತುಂಬ ಫೋಕಸ್ಸನ್ನು ಇಡಿ, ಅದಕ್ಕೆ ಬೇಕಾಗಿರುವ ಪ್ರಯತ್ನವನ್ನು ಪಡಿ ಅಂತ ಹೇಳ್ತಾ ಇದ್ದೀನಿ. ಈ ಸುಲಭವಾದ ವಿಧಾನ ಹಾಗೂ ಏನು ಇದಕ್ಕೆ ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಫೋನ್ ವಾಲ್ಪೇಪರೇ ಹಾಕ್ಕೊಳ್ಬೋದು ಅಂದರೆ ಇದಕ್ಕೆ ಯಾವುದೂ ನಿಯಮ ಇಲ್ಲ. ನಾವು ಏನೇ ತಿಂದು ಅಥವಾ ಯಾವ ಥರ ಇದ್ಕೊಂಡು ಕೂಡ ನೀವು ಇದನ್ನು ನೋಡಬಹುದು. ಹೆಣ್ಮಕ್ಳಿಗಾದ್ರೂ ಅಷ್ಟೇ ಹೇಳ್ತಾ ಇದ್ದೀನಿ, ಈ ಥರ ಫಾಲೋ ಮಾಡಿ ನೋಡಿ, ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.